ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಈ ಬಾರಿ ಐಪಿಎಲ್ ನಡೆಯೋದು ಡೌಟ್ ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ಈಗಾಗಲೇ ಗೊತ್ತು ಸಿಲಿಕಾನ್ ಸಿಟಿ ಮಂದಿ ನೀರಿಗಾಗಿ ಯಾವ ರೀತಿ ಪರಿತಪಿಸ್ತಾ ಇದ್ದಾರೆ ಅಂತ. ಸೊ ಹೀಗಾಗಿ ನೀರಿನ ಕೊರತೆಯಿಂದ ಐಪಿಎಲ್ ನಡೆಸದಂತೆ ಕೂಗುಗಳು ಹೆಚ್ಚಾಗಿದೆ. ಸಿಲಿಕಾನ್ ಸಿಟಿಯಲ್ಲಿ ಐಪಿಎಲ್ ಬೇಡ ಅಂತ ಸಿಎಂಗೆ ಮನವಿ ಪತ್ರವನ್ನ ಕೂಡ ಸಲ್ಲಿಕೆ ಮಾಡಲಾಗಿದೆ. ಸಿಎಂಗೆ ಜಲಮಂಡಳಿ ಅಧ್ಯಕ್ಷರು ಪತ್ರದ ಮೂಲಕ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಇನ್ನು ಸಾಮಾಜಿಕ ಹೋರಾಟಗಾರ ಮರಿಲಿಂಗೇಗೌಡರಿಂದ ಪತ್ರವನ್ನ ಕೂಡ ಸಿಎಂಗೆ ಸಲ್ಲಿಕೆ ಮಾಡಲಾಗಿದೆ. ಜನರ ಹಿತಕ್ಕಿಂತ ಐಪಿಎಲ್ ಮುಖ್ಯ ಅಲ್ಲ ಅಂತ ಮನವಿ ಮಾಡಿಕೊಳ್ಳಲಾಗಿದೆ. ಎಸ್, ಬೇಸಿಗೆ ಈಗಿನ್ನೂ ಶುರುವಾಗ್ತಾ ಇದೆ. ಆಗಲೇ ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ನಾನಾ ಏರಿಯಾಗಳಲ್ಲಿ ಕುಡಿಯುವ ನೀರು ಸೇರಿದಂತೆ ಆ ಏನು ಬಳಸುವಂತಹ ನೀರಿಗೂ ಕೂಡ ಹಾಹಾಕಾರ ಶುರುವಾಗಿರುವಂಥದ್ದು. ಪರದಾಟ ಪಡ್ತಿದ್ದಾರೆ, ಒದ್ದಾಡ್ತಾ ಇದ್ದಾರೆ ಕುಡಿಯೋ ನೀರಿಲ್ಲದೆ ಸಿಲಿಕಾನ್ ಸಿಟಿ ಮಂದಿ. ಸೊ ಇಂತಹ ಸಂದರ್ಭದಲ್ಲಿ ಐಪಿಎಲ್ ಬೇಡ. ಯಾಕಂದ್ರೆ ಒಂದು ವೇಳೆ ಬೆಂಗಳೂರಿನಲ್ಲಿ ಏನಾದರೂ ಐಪಿಎಲ್ ನಡೆದ್ರೆ ಆ, ಆಗುವಂತಹ ಅನುಕೂಲಕ್ಕಿಂತ ಅನಾನುಕೂಲಗಳೇ ಹೆಚ್ಚು ಅಂತಾನೆ ಹೇಳಬಹುದು. ಪಂದ್ಯದ ಸಂದರ್ಭದಲ್ಲಿ ಲಕ್ಷಾಂತರ ಲೀಟರ್ ನೀರು ವ್ಯರ್ಥವಾಗುತ್ತೆ. ಸೊ ಆ ನೀರನ್ನ ಈಗಾಗಲೇ ಪರಿತಪಿಸ್ತಾ ಇರುವಂತಹ ಏರಿಯಾದ ಜನರಿಗೆ ನೀಡಬಹುದು. ಇದೇ ಕಾರಣಕ್ಕೆ ಯಾವುದೇ ಕಾರಣಕ್ಕೂ ಐಪಿಎಲ್ ಈ ಬಾರಿ ಬೆಂಗಳೂರಿನಲ್ಲಿ ನಡೆಯೋದು ಬೇಡ ಅಂತ ಸಿಎಂ ಸಿದ್ದರಾಮಯ್ಯನವರಿಗೆ ಮನವಿ ಪತ್ರವನ್ನ ಕೂಡ ಸಲ್ಲಿಕೆ ಮಾಡಲಾಗಿದೆ. ಸಾಮಾಜಿಕ ಹೋರಾಟಗಾರ ಮರಿಲಿಂಗೇಗೌಡರು ಮನವಿ ಪತ್ರವನ್ನ ಸಲ್ಲಿಸಿದ್ದಾರೆ. ಬೆಂಗಳೂರಲ್ಲಿ ಐಪಿಎಲ್ ನಡೆದ್ರೆ ಅನುಕೂಲಕ್ಕಿಂತ ಅನಾನುಕೂಲನೇ ಹೆಚ್ಚಾಗುತ್ತೆ. ಪಂದ್ಯದ ಸಂದರ್ಭದಲ್ಲಿ ಲಕ್ಷಾಂತರ ಲೀಟರ್ ನೀರು ವ್ಯರ್ಥವಾಗುತ್ತೆ. ಅಂದ್ರೆ ಗ್ರೌಂಡ್ ನಿರ್ವಹಣೆಗಿರಬಹುದು, ಹಾಗೆ ಶೌಚಾಲಯಕ್ಕೆ ಹೆಚ್ಚಿನ ನೀರು ಬೇಕಾಗುತ್ತೆ. ಹೀಗಾಗಿ ಜನರ ಹಿತದೃಷ್ಟಿಯಿಂದ ಐಪಿಎಲ್ ನಡೆಸದಂತೆ ಸಿಎಂಗೆ ಮನವಿಯನ್ನ ಮಾಡಿಕೊಳ್ಳಲಾಗಿದೆ. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. Manjunath, good morning. ಒಂದು ಕಡೆ ನೀರಿಗೆ ಯಾವ ರೀತಿ ಪರಿತಪಿಸ್ತಾ ಇದ್ದಾರೆ ಬೆಂಗಳೂರಿನ ಮಂದಿ ಅಂತ ಗೊತ್ತಿರುವಂತಹ ವಿಚಾರ, ಇನ್ನೊಂದು ಕಡೆ ಐಪಿಎಲ್ ಕೂಡ ಹತ್ರ ಬರ್ತಾ ಇದೆ. ಬಟ್ ಐಪಿಎಲ್ ಈ ಬಾರಿ ಬೆಂಗಳೂರಿನಲ್ಲಿ ನಡೆಸೋದು ಬೇಡ ಅಂತ ಸಿಎಂಗೆ ಮನವಿ ಪತ್ರವನ್ನ ಸಲ್ಲಿಕೆ ಮಾಡಲಾಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಮಧುಮಾಲ, ಖಂಡಿತವಾಗೂ ಆ ಕ್ರಿಕೆಟ್ ಕ್ರೇಜ್, ಅದರಲ್ಲೂ ಐಪಿಎಲ್ ಎನ್ನುವಂಥದ್ದು ಇಡೀ ವಿಶ್ವದಲ್ಲೇ ಆ ಒಂದೊಳ್ಳೆ ಕ್ರೀಡಾ ಕ್ರೀಡಾ ವ್ಯವಸ್ಥೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅದರಲ್ಲೂ ಭಾರತೀಯರ ಒಂದೊಳ್ಳೆ ಫೇವರೇಟ್ ಕ್ರಿಕೆಟ್ ವ್ಯವಸ್ಥೆ ಕೂಡ ಇದು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈ ಹಿನ್ನೆಲೆಯಲ್ಲಿ ಇದೇ ತಿಂಗಳು ಇಪ್ಪತ್ತೆರಡರಿಂದ ಪ್ರಾರಂಭ ಆಗ್ತಾ ಇದೆ ಐಪಿಎಲ್. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸೀಸನ್ ಪ್ರಾರಂಭ ಆಗ್ತಿರುವಂತಹ ಹಿನ್ನೆಲೆಯಲ್ಲಿ ಬೆಂಗಳೂರಿನಲ್ಲೂ ಕೂಡ ಒಂದಷ್ಟು ಮ್ಯಾಚ್ಗಳನ್ನ ಆಯೋಜನೆ ಮಾಡಲಾಗಿದೆ. ಸದ್ಯ ಈ ಮ್ಯಾಚ್ಗಳ ವಿಚಾರವಾಗಿ ನೋಡೋದಾದ್ರೆ ಬೆಂಗಳೂರಿನಲ್ಲಿ ಇದೀಗ ಜಲಕ್ಷಾಮ ಎದ್ದಿರುವಂತದ್ದು, ಕುಡಿಯುವ ನೀರಿಗಾಗಿ ಪ್ರತಿನಿತ್ಯದ ಒಂದು ಬಳಕೆಯ ಒಂದು ನೀರಿಗಾಗೂ ಕೂಡ ಪರಿತಪಿಸುವಂತ ಕೆಲಸ ಆಗ್ತಾ ಇದೆ. ಇದಕ್ಕೆ B W S S B, B B B M P ಎಲ್ಲವೂ ಎಲ್ಲಾ ರೀತಿಯಂತ ವ್ಯವಸ್ಥೆ ಮಾಡ್ತಿದ್ರು ಕೂಡ ಬಿರುಬೇಸಿಗೆಯಿಂದ ಇರುವಂತಹ ನೀರು ಕೂಡ ಆ ಒಂದು ಹಾವಿಯಾಗುವಂತ ಕೆಲಸ ಆಗ್ತಾ ಇದೆ. ಇದೇ ಕಾರಣದಿಂದಾಗಿ ನಿತ್ಯವೂ ಕೂಡ ಆ ಪ್ರತಿ ಏನ್ ಜನ ಬಳಕೆ ಮಾಡ್ತಾ ಇದ್ರು ಆ ನೀರು ತೀರಾ ಕಡಿಮೆ ಸಿಗ್ತಾ ಇದೆ. ಈ ಕಾರಣ ಈ ಕಾರಣವನ್ನ ಇಟ್ಕೊಂಡು ಬೆಂಗಳೂರಿನಲ್ಲಿ ಆಯೋಜನೆ ಆಗ್ತಿರುವಂತಹ I P L ಎನ್ನುವಂಥದ್ದು ಏನಿದೆಯೋ I P L ನಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ನೀರು ಆ ಪೋಲಾಗುವಂತಹ ಕೆಲಸ ಆಗುತ್ತೆ. ಈ ಕಾರಣದಿಂದಾಗಿ ಸದ್ಯ ಸಿಎಂ ಅವ್ರಿಗೆ ಮನವಿ ಪತ್ರವನ್ನ ಸಲ್ಲಿಕೆ ಮಾಡಿರುವಂತದ್ದು, ಪಿ ಎಲ್ ಸಲ್ಲಿಕೆ ಕೂಡ ಆಗ್ತಾ ಇದೆ. ಈ ಬಾರಿಯ ಬೆಂಗಳೂರಲ್ಲಿ ನಡೆಯುವಂತಹ I P L ಮ್ಯಾಚ್ಗಳೆಲ್ಲವೂ ಕೂಡ ರದ್ದಾಗಬೇಕು, ಬೇರೆಡೆಗೆ ಶಿಫ್ಟ್ ಮಾಡಿದ್ರೆ ತುಂಬಾ ಉಪಯುಕ್ತ ಆಗತ್ತೆ. ಆ ಒಂದು ಮ್ಯಾಚ್ ಗಳಿಂದ ಪೋಲಾಗುವಂತಹ ನೀರೆನ್ನುವಂಥದ್ದು ಏನಿದೆಯೋ ಆ ನೀರಿನ ಪ್ರಮಾಣ ಇತರೆ ಜನರಿಗೆ ಸಿಗಲಿ ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ಒತ್ತಾಯ ಏರ್ಲಾಗ್ತಾ ಇದೆ. ಕುಡಿಯುವ ನೀರಿನ ಹೊರತುಪಡಿಸಿ ಬೇರೆ ರೀತಿಯಂತ ಬಳಕೆ ಮಾಡುವಂತಹ ನೀರು ಎನ್ನುವಂಥದ್ದು ಏನಿದೆಯೋ ನೀರನ್ನ ಬಳಕೆ ಮಾಡಿ ಅಲ್ಲಿ ಪೋಲಾಗುವ ಬದಲಾಗಿ ಲಕ್ಷಾಂತರ ಲೀಟರ್ ನೀರು ಬೆಂಗಳೂರಿನ ಜನರಿಗೆ ಸಿಗುವಂತಾಗತ್ತೆ ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ಸಿಎಂ ಅವ್ರಿಗೆ ಈಗಾಗಲೇ ಮನವಿ ಪತ್ರವನ್ನ ಸಲ್ಲಿಕೆ ಮಾಡಲಾಗಿದೆ. ಜೊತೆಗೆ ಒಂದು ವೇಳೆ ಸಿಎಂ ಅವರು ಇದಕ್ಕೆ ಅಸ್ತು ಅನ್ನದೇ ಇದ್ದ ಪಕ್ಷದಲ್ಲಿ ಪಿ ಎಲ್ ಸಲ್ಲಿಸಿ ಕೋರ್ಟ್ ಮೊರೆ ಹೋಗುವಂತ ಕೆಲಸ ಕೂಡ ಆ ಮಾಡ್ಲಿಕ್ಕೆ ಜನ ಮುಂದಾಗ್ತಿರುವಂತದ್ದು. ಮರಿಲಿಂಗೆ ಆ ಗೌಡ ಆ ಮಾಲಿ ಪಾಟೀಲ್ ಎನ್ನುವಂತವರಿಂದ ಸದ್ಯ ಈ ರೀತಿಯಾದಂತ ಒಂದು ಆ, ಪತ್ರವನ್ನ ಸಿಎಂ ಅವರ ಅಂಗಳಕ್ಕೆ ಕೂಡ ಕಳಿಸಿರುವಂತದ್ದು, B W S S B ಕಳಿಸಿರುವಂತದ್ದು, ಹಾಗೆ ಬಿಬಿಎಂಪಿಗೂ ಕೂಡ ಈ ಪತ್ರವನ್ನ ರವಾನೆ ಮಾಡಲಾಗಿದ್ದು, ಒಂದು ವೇಳೆ I P L ಬೆಂಗಳೂರಿನಲ್ಲಿ ನಡೆಯುವಂತಹ I P L ರದ್ದಾಗದೇ ಇದ್ದ ಪಕ್ಷದಲ್ಲಿ ಕೋರ್ಟ್ ಮೊರೆ ಹೋಗುವಂತ ಕೆಲಸ ಕೂಡ ಆ ಮಾಡ್ತೇವೆ ಎನ್ನುವಂತ ನಿಟ್ಟಿನಲ್ಲಿ ಹೇಳಿಕೆಯನ್ನ ಕೊಟ್ಟಿದೆ. ಜೊತೆಗೆ ಈ ನೀರು ಎನ್ನುವಂಥದ್ದು ಪೋಲಾಗುವಂತದ್ದು ಜನರಿಗೆ ಸಿಕ್ಕಿದ್ರೆ ತುಂಬಾ ಉಪಯುಕ್ತ ಆಗುತ್ತೆ ಎನ್ನುವಂಥದ್ದು ಕೂಡ ಆಶಯವನ್ನ ಇದರಲ್ಲಿ ವ್ಯಕ್ತಪಡಿಸ್ತಾ ಇರುವಂತದ್ದು. ಇವ್ಯಾವುದೇ ಇವ್ಯಾವೂ ಕೂಡ ಆಗದೆ ಇದ್ದ ಪಕ್ಷದಲ್ಲಿ ಒಂದು ವೇಳೆ ಬೆಂಗಳೂರಿನಲ್ಲಿ ನಡೆಯುವಂತಹ I P L ಮ್ಯಾಚ್ಗಳು ರದ್ದಾದ್ರೆ ಕಡಾಖಂಡಿತವಾಗಿ ಹೇಳ್ಬಹುದು I P L ಅಭಿಮಾನಿಗಳು, ಅದರಲ್ಲೂ ಆರ್ ಸಿ ಬಿ ಅಭಿಮಾನಿಗಳಿಗೆ ದೊಡ್ಡ ಒಂದು ಆಘಾತ ಆಗೋದ್ರಲ್ಲಿ ಅನುಮಾನವೇ ಇಲ್ಲ. ಆ ಮಧುಮಲ.
Yes, thank you Manjunath ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.